ಫಸ್ಟ್ ನಾನು ಬಂದ ತಕ್ಷಣ ಮೂರೇ ಮೂರು ಜನ ಕಾಣಿಸಿದ್ದು. ದುರಂತ ಏನಂದ್ರೆ ಈ ನಾಲ್ಕು ಜನ ನಮ್ಮ ಪಾರ್ಟಿಯವರೇ. ಅಂದ್ರೆ ನಾನು ಹುಟ್ಟಿ ಬೆಳೆದಿರ್ತಕ್ಕಂತ ಒಂದು ಪಂಚಾಯತಿ ಇದು.
ಬರೋಣ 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 ಬಮ್ಮ ಬಮ್ಮ.
ಶ್ರವಣ.
ಹಾಂ, ಆಗೋಯ್ತು, ಬರ್ರಿ. ಚಪ್ಪಲ್ ಹೊಡೀರಿ.
ಇಲ್ಲ, ಒಂದೇ.
ಹೌದಾ?
ಮೂವತ್ತು ಲೀಟ್ರ್ ಸರ್ ಇದು.
ಹ್ಞೂ, ನಡ್ರಿ ನಡ್ರಿ ನಡ್ರಿ.
ಕುಡಿ ಬಸ್.
ಗ್ಲಾಸ್ ಚೆನ್ನಾಗಿಲ್ಲ, ಬನ್ನಿ ಸರ್. ಬನ್ನಿ ಬನ್ನಿ.
ವಂದೇ ಸೂರ್ಯ ಶಶಾಂಕ ವಗ್ನಿನಯನಂ ವಂದೇ ಮುಕುಂದ ಪ್ರಿಯಂ ವಂದೇ ಭಕ್ತ ಜನಾಶ್ರಿತ ವರದರಂ ವಂದೇ ಶಿವಂ ಶಂಕರಂ ವಂದೇ ಶಿವಂ ಶಂಕರಂ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತ ಜಂಬೂಫಲಸಾರಭಕ್ಷ್ಯಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಮಾನ್ಯ ಡಾಕ್ಟರ್ ಸಮೃದ್ಧಿ ಮಂಜುನಾಥ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರಿಗೂ ಕೂಡ ಈ ಪಂಚಾಯತಿ ಪರವಾಗಿ ಅವರಿಗೆ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಮತ್ತು ಗ್ರಾಮದ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ಮತ್ತೊಬ್ಬರು ಪರದ ಒಂದು ಸಂದರ್ಭ, ಮತ್ತೆ ಮತ್ತೊಬ್ಬ ಮಾಜಿ ಈ ಊರಿನ ಗ್ರಾಮ ಪಂಚಾಯತ್ ಪಿ ಡಿ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ.
ಕೊಚ್ಚಮ ನಿರ್ದೇಶಕರು ಮತ್ತು ಜನತಾದಳ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡಪಲ್ಲಿ ನಾಗರಾಜಣ್ಣವರೇ, ಮುನ್ಶಾಮಗೌಡ್ರೆ, ಮರಪ್ಪ ಸರ್ ಮುನ್ಶಾಮಗೌಡ್ರೆ ಹಾಗೂ ನಮ್ಮ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ಹಾಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಅಮರಮ್ಮ ಕೇಶವ ರೆಡ್ಡಿ ಅವರೇ, ಎಲ್ಲ ನಾಯಕರೇ, ಅನಿತಮ್ಮ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ Bommasandra ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಆಗ ಸಕಲವಲ್ಲ ಕಲ್ವ ರಾಮಕೃಷ್ಣ ಅವರೇ, ಎಲ್ಲ ವಿದ್ಯೆ ಗೊತ್ತಿದೆ ಹಾಗಿಲ್ಲದು, ಎಲ್ಲ ವಿದ್ಯೆ ಗೊತ್ತಿದೆ ಅಂದಿರಿ.
చెప్పు ఇంకా వాళ్ళ
తెలుసు ಮೊನ್ನೆ ನನಗೆ తెలుಸది.
అందరికీ తెలిసిండేదే కదా.
ಹಾಗೂ ಊರಿನ ಎಲ್ಲ ನನ್ನ ಮುಖ್ಯಸ್ಥರು, ನನ್ನ ತಂದೆ ತಾಯಿಗಳು ಹಾಗೂ ಪ್ರಹ್ಲಾದ್ ಗೌಡರು, ವಿಶೇಷವಾಗಿ ಅವರಿಗೆ ಕೃತಜ್ಞತೆ ಹೇಳ್ಬೇಕು. ನನಗೆ ಆಕ್ಚುಲಿ ಇವತ್ತು ವಿಧಾನಸೌಧದಲ್ಲಿ ನಾನು ಬೆಳಗ್ಗೆ ಒಂದು ಮೀಟಿಂಗ್ ಇತ್ತು.
ఏయ్ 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 ఏపించుకో ఏపించుకో.
ಸಕಲವಲ್ಲ ಬೇಸ್ಕೊಂಡು ಗೇಸ್ಕೋಲ್ಲ. ಹಾಗೂ ವಿಧಾನಸೌಧದಲ್ಲಿ ಹನ್ನೊಂದು ಗಂಟೆಗೆ ಆ, ಒಂದು ಬಯಲುಸೀಮೆ ಮೀಟಿಂಗ್ ಇತ್ತು. ಅದು ಮುಗಿಸಿ ಎರಡು ಗಂಟೆಗೆ ಅಶೂರೆನ್ಸ್ ಕಮಿಟಿ ಮೀಟಿಂಗ್ ಇತ್ತು. ನಾನು ಇವತ್ತು ಬರಕ್ಕಾಗಲ್ಲ ಅಂತ ಹೇಳಿದ್ರೆ ಪ್ರಹ್ಲಾದ್ ಗೌಡರು ಈವ್ನಿಂಗ್ ಆದ್ರೂ ಬರ್ಲೇಬೇಕು ಅಂದಿದ್ದಕ್ಕೆ ನಾನು ಕಾರಲ್ಲಿ ಊಟ ಮಾಡ್ಕೊಂಡ್ ಬಂದೆ. ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕಾರಲ್ಲಿ ಊಟ ಮಾಡ್ಕೊಂಡ್ ಬಂದೆ. ಈ ಊರಿಗೆ ಬರ್ಬೇಕನ್ನೋ ಇದರಿಂದ ಈಗಾಗಲೇ ದೇವಸ್ಥಾನಕ್ಕೆ ಅಮೌಂಟ್ ಅನ್ನು ಬಿಡುಗಡೆ ಮಾಡಿದೀನಿ. ಆ ದೇವಸ್ಥಾನಕ್ಕೆ ಅಮೌಂಟ್ ಏಕೆ ಲೇಟು ಲೇಟ್ ಯಾಕೆ?
ಸರ್, ಅಲ್ಲೇ ಅದೇ ರೆಡ್ಡಳ್ಳಿಗೆ ಅಲ್ಲಿ ಹೇಳಿದ್ರು, ಅಲ್ಲಿ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ.
ಹ್ಮ್ ಈಗ ತಾನೇ ತಡವಾಗಿ ಇವರು ಜಾಯ್ನ್ ಆಗಿದ್ದಾರೆ. ಸರ್ವೇಶ್ ಅವರಿಗೆ ಪುನರ್ ಹಾಕ್ಬೇಕಂತ ಕೇಳ್ತೀನಿ. ಇನ್ನು ನಮ್ಮ ಅಂಗನಹಳ್ಳಿ ಪಂಚಾಯತ್ ಅಲ್ಲಿ Bommasandra ಅಂದ್ರೆ ಏನೋ ಒಂಥರ ವಿಶೇಷವಾಗಿ ಒಂದು ಊರಿದು. ಯಾಕೆ ಅಂದ್ರೆ ಫಸ್ಟ್ ನಾನು ಬಂದ ತಕ್ಷಣ ಮೂರೇ ಮೂರು ಜನ ಕಾಣಿಸಿದ್ದು. ಒಂದು ಮೇಷ್ಟ್ರು, ಇನ್ನೊಂದು ಈ ನಮ್ಮ ಸಕಲವಾದ ಕಲವ್ನು, ಇನ್ನೊಂದು ಚಿನ್ನಪ್ಪನು ಮತ್ತು ನಮ್ಮ ಪ್ರಹ್ಲಾದ್ ಗೌಡ್ರು ಅಂಗನಹಳ್ಳಿ ಪಂಚಾಯತಿ ಕಾಣಿಸಿದ್ದು. ದುರಂತ ಏನಂದ್ರೆ ಈ ನಾಲ್ಕು ಜನ ನಮ್ಮ ಪಾರ್ಟಿಯವರೇ. ಏನಾಯ್ತು ಅದ್ರಲ್ಲಿ ಇಬ್ರು ತೆಗೆದುಕೊಂಡ್ರೆ ಇಬ್ರು ಬಿಟ್ಟೋಗ್ಬಿಡ್ರು ನನ್ನ. ಈ ಮದುವೆ ಮಾಡೋ ಮಾಮ್ ಬಿಟ್ಟಾಗ್ತಾರೆ ನೋಡಂಗೆ, ಇಬ್ರು ಬಿಟ್ಟೋಗ್ಬಿಡ್ರು. ಅದ್ರಲ್ಲಿ ರಾಮಕೃಷ್ಣ ಮತ್ತು ಚಿನ್ನಪ್ಪ ಬಿಟ್ಟೋಗ್ಬಿಡ್ರು ನನ್ನ. ಕರೆಕ್ಟ್ ಆಗಿ ಹೇಳ್ಕೊಳಕ್ ಮಾತ್ರ ಸುತ್ತ ಮಾತು ಕೇಳ್ಕೊಂತಾರೆ ಅದಲ್ಲ. ಕೆಲಸ ಮಾತ್ರ ನಾಗೇಶ್ ಕಡೆ ಮಾಡ್ಬಿಟ್ರು. ಆದ್ರೂ ನಾನು ಯಾವುದೇ ರೀತಿ ಮನಸ್ಸಲ್ಲಿ ಇಟ್ಕೊಂಡೆ ಈ Bommasandra ಗ್ರಾಮಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ.
ಇಲ್ಲ, ದೇವಸ್ಥಾನಕ್ಕೆ ಅಮೌಂಟ್ ಆಲ್ರೆಡಿ ಹಾಕೊಟ್ಟಿದ್ದೀನಿ. ದೇವಸ್ಥಾನ ಗಂಗಮ್ಮನ ದೇವಸ್ಥಾನ ಸ್ಟಾರ್ಟ್ ಆಗ್ಬೇಕು, ಹಾಗೂ ಊರಿನ ದೇವಸ್ಥಾನ ಕೂಡ ಸ್ಟಾರ್ಟ್ ಆಗ್ಬೇಕು. ಎರಡ್ ಮೂರ್ ಲಕ್ಷ ಅಮೌಂಟ್ ಹಾಕಿದೀನಿ, ಹೌದಲ್ವಾ? ಫಸ್ಟ್ ಇನ್ನು ಈ ಮಗ ಮದುವೆಗೆ ಒಂದ್ ವರ್ಷ ಇದೆ ಅಷ್ಟೇ, ನಾಲ್ಕು ತಿಂಗಳಿಗೆ. ಎರಡು ದೇವಸ್ಥಾನಕ್ಕೆ ಅಮೌಂಟ್ ಹಾಕಿದೀನಿ. ಇನ್ನು ಏನೇನ್ ಬೇಕೋ ವ್ಯವಸ್ಥೆನ ಮಾಡ್ಕೊಡ್ಬೇಕಾಗುತ್ತೆ. ಈಗಾಗಲೇ Water Filter ಇರ್ಬೋದು, ನಾಗೇಶ್ವರದಲ್ಲಿ ಐಮಾಸ್ ಇರ್ಬೋದು, ಮತ್ತೆ ಇನ್ನೊಂದು ಐಮಾಸ್ ಕೂಡ ಎಸ್ ಸಿ ಕಾಲೋನಿ ಒಂದು ಐಮಾಸ್ ಅಲಾಟ್ ಮಾಡ್ತಾ ಇದ್ದೀನಿ. ಸೊ Bommasandra ಗ್ರಾಮ ಅಂಗನಹಳ್ಳಿ ಪಂಚಾಯತಿ ಅಂದ್ರೆ ನಾನು ಹುಟ್ಟಿ ಬೆಳೆದಿರ್ತಕ್ಕಂತ ಒಂದು ಪಂಚಾಯತಿ ಇದು. ಸೊ ಅದರಿಂದ ಹೆಚ್ಚೇತವಾಗಿ ನನಗೆ ವೋಟ್ ಕೊಟ್ಟು ಗೆಲ್ಲಿಸಿ, ಇವ್ ನಮ್ಮೂರ್ ಹುಡುಗ ಅಂತ ಹೇಳ್ಬಿಟ್ಟು ಗೆಲ್ಲಿಸಿದ್ರಿ. ಆ ಋಣ ತೀರ್ತಕ್ಕಂಥ ಅವಕಾಶವನ್ನ ಇವತ್ತು ಬಂದಿದೆ. ಏನೇ ಕೆಲಸ ಕಾರ್ಯಗಳಿದ್ರೂ ನಾನು ವ್ಯವಸ್ಥೆ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಸೊ ಮೊನ್ನೆ ಒಂದ್ ಯಾವ್ದೋ ಒಂದು ಇಮಿಡಿಯೇಟ್ ಆಗಿ ಸಿ ಎಂ ಫಂಡ್ ಬೇಕಂತ ಬಂತು, ಅದು ಇಮಿಡಿಯೇಟ್ ನಾನೇ ಸಿ ಎಂ ಹತ್ರ ಹೋಗಿ ಸೈನ್ ಮಾಡಿಸ್ಕೊಂಡ್ ಬಂದು ನಾನು ಸಿ ಎಂ ಫಂಡ್ ರಿಲೀಸ್ ಮಾಡ್ಕೊಟ್ಟೆ ಅವ್ರಿಗೆ. Bommasandra ನಾನೇ ಫೈಲ್ ತಗೊಂಡೋದೆ. ಸೊ ಅದರಿಂದ ಇನ್ನೇ ಭಗವಂತ ಏನೇ ಅವಕಾಶ ಕೊಟ್ಟರು ಕೂಡ ನಮ್ದು ಅಂತ ಬಂದಾಗ ಖಂಡಿತವಾಗಿ ನಾನು ಮಾಡ್ಕೊಡೋ ಸಿದ್ಧವಾಗಿದ್ದೀನಿ. Water Filter ಇವತ್ತು ವ್ಯವಸ್ಥೆ ಆಗಿದೆ. ಸೊ ದಯವಿಟ್ಟು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತು ಕಲುಷಿತ ನೀರು ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಲಾಸ್ಟ್ ಮಿಂಜನಹಳ್ಳಿದಲ್ಲಿ ಊರಲ್ಲಿ ನೀರು ಕಲುಷಿತ ಆಗ್ಬಿಟ್ಟು ಊರ್ ಊರೇ ಸ್ವಲ್ಪ ಮನೆ ಹೆಚ್ಚು ಕಡಿಮೆ ಆಯ್ತು. ಅದರಿಂದ ಬಹಳ ಸ್ಟ್ರಿಕ್ಟ್ ಆಗಿ ನಾನು ಇದನ್ನ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಎಲ್ಲಾ ಕಡೆ Water Filter ಒಂದು ಸುವ್ಯವಸ್ಥಿತವಾಗಿ ಎಲ್ಲ ಹಾಕ್ಬೇಕು, Water Filter ನೀರೇ ಕುಡಿಬೇಕು ಅನ್ನೋ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಊರು ಚೆನ್ನಾಗಿದ್ರೆ ಮಾತ್ರ ನಾವೆಲ್ಲ ಚೆನ್ನಾಗಿರ್ತೀವಿ. ನೀವು ಚೆನ್ನಾಗಿದ್ರೆ ನಾನ್ ಚೆನ್ನಾಗಿರ್ತೀನಿ. ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದು. ಇವತ್ತು ಶಾಸಕನಾಗಿ ನಿಂತಿದ್ದೀನಿ, ವಿಧಾನಸಭೆ ಚೆನ್ನಾಗಿ ಮಾತಾಡ್ತೀನಿ, ನನ್ನ ಹಕ್ಕು ಚಲಾಯಿಸ್ತೀನಿ ಅಂತಂದ್ರೆ ನೀವು ಹಾಕಿರ್ತಕ್ಕಂಥ ಓಟು ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಇದನ್ನ ದಯವಿಟ್ಟು ಉಳಿಸ್ಕೊಂತ ಆ ಉಳಿಸ್ಕೊಂತ ಒಂದು ಅವಕಾಶವನ್ನು ನಾನು ಕೂಡ ಮಾಡ್ತೇನೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಇನ್ನೂ ಮೂರು ಊರು ಹೋಗ್ಬೇಕು, ಲೇಟ್ ಲೇಟ್ ಆಗ್ತಾ ಇದೆ, ರೆಡ್ ಅಲ್ಲಿ ವೇಟ್ ಮಾಡ್ತಾರೆ ಅಂತ ಹೇಳ್ತಾ, ಎಲ್ಲ ನನ್ನ ಜೊತೆ ಬಂದಿರ್ತಕ್ಕಂಥ ಎಲ್ಲಾ ನಾಯಕರಿಗೆ ವಂದಿಸ್ತಾ, ಊರವ್ರಿಗೆ ವಂದಿಸ್ತಾ, ಮತ್ತೊಮ್ಮೆ ದೇವಸ್ಥಾನಕ್ಕೆ ನಾನು ಮತ್ತೆ ಬರ್ತೇನೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.